ಇವರ ಯೋಗ್ಯತೆಗೆ ನಾವು ಅವ್ರ ಜೊತೆ ಮ್ಯಾಚ್ ಆಡೋದೇ ಹೆಚ್ಚು, ಇನ್ನು ಅವರು ನಮ್ ಜೊತೆ ಕ್ರಿಕೆಟ್ ಆಡಲ್ವಂತೆ. ಇಡೀ ಪ್ರಪಂಚದಲ್ಲಿ ಚೀತು ಅಂತ ಉಗಿಸ್ಕೊಳ್ಳೋ ಪಾಪಿ pakistan. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತಿಕ್. ಇವರ ಯೋಗ್ಯತೆಗೆ ನಾವು ಅವ್ರ ಜೊತೆ ಮ್ಯಾಚ್ ಆಡೋದೇ ಹೆಚ್ಚು, ಇನ್ನು ಅವರು ನಮ್ ಜೊತೆ ಕ್ರಿಕೆಟ್ ಆಡಲ್ವಂತೆ. ಭಯೋತ್ಪಾದನೆಯನ್ನೇ ಹಾಸು ಹೊದ್ದು ಮಲಗಿರೋ ದೇಶ ಅದು. ಇಡೀ ಪ್ರಪಂಚದಲ್ಲಿ ಚೀತು ಅಂತ ಉಗಿಸ್ಕೊಳ್ಳೋ ಪಾಪಿ pakistan ಈಗ ಮತ್ತೊಂದು ವರಸೆಯನ್ನ ಶುರುವಿಟ್ಟುಕೊಂಡಿದೆ. ನಾವು ಇಂಡಿಯಾ ಜೊತೆ ಮ್ಯಾಚ್ ಆಡಲ್ಲ ಆಡಲ್ಲ ಅಂತ ಹಠ ಹಿಡಿದು ಕೂತಿರೋ ಪಾಕಿಗಳ ಅಸಲಿಯತ್ತು ನಾವು ಬಿಚ್ಚಿಡ್ತೀವಿ. ಈ ಸ್ಟೋರಿ ನೋಡಿ. ಎಸ್, ಏನ್ರೋ ನಿಮ್ದು ಕತೆ? ನೀವು ನೆಟ್ಟಿಗೆ ಇದ್ದಿದ್ರೆ ನಮ್ಮ ಹುಡುಗರು ಯಾಕೆ ನಿಮ್ಮ ದೇಶಕ್ಕೆ ಬಂದು ಆಡಲ್ಲ ಅಂತಿದ್ರು. ನೀವು ನಮ್ಮ ಜೊತೆ ಆಡಿದ್ರೆಷ್ಟು ಬಿಟ್ರೆಷ್ಟು. ಹೈಬ್ರಿಡ್ ಮಾದರಿ ಮ್ಯಾಚ್ಗಳನ್ನ ಆಯೋಜನೆ ಮಾಡೋ ಕಿಮ್ಮತ್ತಿಲ್ಲ ನಿಮ್ಮ ಕ್ರಿಕೆಟ್ ಬೋರ್ಡ್ಗೆ. ಈಗ ದೊಡ್ಡದಾಗಿ ಗೊಡ್ಡು ಬೆದರಿಕೆ ಹಾಕ್ತಿದ್ದೀರಿ. ಒಂದು ವೇಳೆ ಟೀಮ್ ಇಂಡಿಯಾ ಟೂರ್ನಿಯಲ್ಲಿ ಆಡಲಿಲ್ಲ ಅಂದ್ರು ನಮಗೇನು ಲಾಸ್ ಇಲ್ಲ, ನಷ್ಟ ಏನಿದ್ರು ನಿಮ್ಗೇನೆ. ನಿಮ್ಮ ಬೆದರಿಕೆಗೆಲ್ಲ ನಮ್ಮ ಬಿಸಿಸಿಐ ಹೆದರೋ ಮಾತೇ ಇಲ್ಲ. ಇಷ್ಟೆಲ್ಲ ಮಾತನಾಡೋರು then arrange hybrid matches. ಯಾಕೆ ಕೆಪಾಸಿಟಿ ಇಲ್ವಾ? ಇಂಡಿಯಾದ ಮ್ಯಾಚ್ಗಳನ್ನ ಅರಬ್ ಮತ್ತೆ ಶ್ರೀಲಂಕಾದಲ್ಲಿ ಅರೇಂಜ್ ಮಾಡಿ. ವೀಕ್ಷಕರೇ, ಇದನ್ನ ನಾವು ಹೇಳ್ತಿಲ್ಲ, ಗಾಂಚಾಲಿ ಮಾಡ್ತಿರೋ ಪಾಕ್ ಕ್ರಿಕೆಟ್ ಬೋರ್ಡ್ಗೆ ಬಿಸಿಸಿಐ ವಾರ್ನಿಂಗ್ ನೀಡಿರೋ ಸ್ಟೈಲ್ ಇದು. ಎಸ್ ವೀಕ್ಷಕರೇ, ಭಾರತ ಮತ್ತು pakistan ನಡುವಣ ಕ್ರಿಕೆಟ್ ಪರಿಸ್ಥಿತಿ ಮತ್ತೆ ಉಲ್ಬಣಗೊಂಡಿದೆ. ಪಾಕ್ನಲ್ಲಿ ಚಾಂಪಿಯನ್ಸ್ ಟ್ರೋಫಿ ನಡೆದರೆ ಭಾರತ ತಂಡ ಪಾಲ್ಗೊಳ್ಳುವುದಿಲ್ಲ ಎಂದು ಈಗಾಗಲೇ ಬಿಸಿಸಿಐ ಸ್ಪಷ್ಟಪಡಿಸಿದೆ. ಈ ಸ್ಪಷ್ಟನೆಯ ಬೆನ್ನಲ್ಲೇ ಚಾಂಪಿಯನ್ಸ್ ಟ್ರೋಫಿಯನ್ನ ಹೈಬ್ರಿಡ್ ಮಾದರಿಯಲ್ಲಿ ಆಯೋಜಿಸಬೇಕಾದ ಅನಿವಾರ್ಯತೆ pakistan cricket ಮಂಡಳಿಗೆ ಎದುರಾಗಿದೆ. ಆದರೆ ಪಿಸಿಬಿ ಹೈಬ್ರಿಡ್ ಮಾದರಿಯಲ್ಲಿ ಟೂರ್ನಿ ಆಯೋಜಿಸಲು ಸಿದ್ಧವಿಲ್ಲ. ಹೀಗಾಗಿ ಇದೀಗ ಚಾಂಪಿಯನ್ಸ್ ಟ್ರೋಫಿ ಭವಿಷ್ಯ ಏನಾಗಲಿದೆ ಎಂಬ ಕುತೂಹಲ ಎಲ್ಲರಲ್ಲಿ ಮನೆ ಮಾಡಿದೆ. ಏಕೆಂದ್ರೆ ಈ ಟೂರ್ನಿಯಿಂದ ಭಾರತ ತಂಡ ಹೊರಗುಳಿದರೆ ಪಾಕ್ ಕ್ರಿಕೆಟ್ ಮಂಡಳಿ ಹಾಗೂ ಐಸಿಸಿಗೆ ತುಂಬಲಾರದ ನಷ್ಟ ಉಂಟಾಗಲಿದೆ. ಹೀಗಾಗಿಯೇ ಪಿಸಿಬಿ ಇದೀಗ ಥ್ರೆಟ್ ಟ್ಯಾಕ್ಟಿಸ್ ಸ್ಟಾರ್ಟ್ ಮಾಡಿಕೊಂಡಿದೆ. ಅದರ ಮೊದಲ ಭಾಗವಾಗಿ ಇದೀಗ ಭಾರತ ತಂಡವು pakistan ದಲ್ಲಿ ಚಾಂಪಿಯನ್ಸ್ ಟ್ರೋಫಿ ಆಡಲು ನಿರಾಕರಿಸಿದ್ರೆ ಇನ್ಮುಂದೆ ನಾವು ಸಹ ಭಾರತದ ವಿರುದ್ಧ ಆಡಲ್ಲ ಎಂದು ಪಾಕ್ ಬೆದರಿಕೆ ಒಡ್ಡಿದೆ. ಅಂದರೆ ಉಭಯ ತಂಡಗಳು ಐಸಿಸಿ ಟೂರ್ನಿಗಳಲ್ಲಿ ಮಾತ್ರ ಮುಖಾಮುಖಿಯಾಗುತ್ತಿದೆ. ಒಂದು ವೇಳೆ ಟೀಂ ಇಂಡಿಯಾ ಪಾಕ್ಗೆ ತೆರಳಲು ಹಿಂದೇಟು ಹಾಕಿದ್ರೆ ಮುಂಬರುವ ಐಸಿಸಿ ಟೂರ್ನಿಗಳಲ್ಲಿ ಭಾರತದ ವಿರುದ್ಧ ಯಾವುದೇ ಪಂದ್ಯವಾಡದಿರಲು pakistan cricket ಮಂಡಳಿ ನಿರ್ಧರಿಸಿದೆ. ಇಲ್ಲಿ pakistan ತಂಡವು ಭಾರತದ ವಿರುದ್ಧದ ಪ್ರಮುಖ ಟೂರ್ನಿಗಳಲ್ಲಿ ಕಣಕ್ಕಿಳಿಯದಿದ್ದರೆ ಅದರಿಂದ ಬಿಸಿಸಿಐಗೆ ಹೆಚ್ಚಿನ ನಷ್ಟ ಉಂಟಾಗಲಿದೆ. ಏಕೆಂದರೆ ಪಾಕ್ ವಿರುದ್ಧದ ಪಂದ್ಯದಿಂದ ಬಿಸಿಸಿಐ ಭಾರಿ ಪ್ರಮಾಣದ ಆದಾಯ ಗಳಿಸುತ್ತಿದೆ. ಇದೀಗ ಇದನ್ನೇ ಬಂಡವಾಳವಾಗಿಸಿ ಬಿಸಿಸಿಐ ಅನ್ನು ಬೆದರಿಸುವ ತಂತ್ರಕ್ಕೆ pakistan cricket ಮಂಡಳಿ ಮುಂದಾಗಿದೆ. ಆದರೆ ಪಿಸಿಬಿಯ ಈ ಗೊಡ್ಡು ಬೆದರಿಕೆಗಳಿಗೆ ಬಿಸಿಸಿಐ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಏಕೆಂದರೆ ಭಾರತ ಮತ್ತು pakistan ನಡುವಿನ ಪಂದ್ಯದಿಂದ ಯಾಕೆಂದ್ರೆ ಭಾರತ ಮತ್ತು pakistan ನಡುವಿನ ಪಂದ್ಯದಿಂದ ಬಿಸಿಸಿಐ ಉತ್ತಮ ಆದಾಯ ಗಳಿಸುತ್ತಿದ್ರು. ಅತ್ತ pakistan cricket ಮಂಡಳಿಯ ಪಾಲಿಗೆ ಟೀಂ ಇಂಡಿಯಾ ವಿರುದ್ಧದ ಪಂದ್ಯಗಳೇ ಜೀವಾಳವಾಗಿವೆ. ಹೀಗಾಗಿ pakistan cricket ಬೋರ್ಡ್ ಒಡ್ಡಿರುವ ಈ ಬೆದರಿಕೆಯನ್ನ ಬಿಸಿಸಿಐ ಗಂಭೀರವಾಗಿ ಪರಿಗಣಿಸಲು ಸಾಧ್ಯವಿಲ್ಲ. ಅಲ್ಲದೆ ಚಾಂಪಿಯನ್ಸ್ ಟ್ರೋಫಿ ವಿಷಯದಲ್ಲಿ ತನ್ನ ನಿರ್ಧಾರವನ್ನು ಸಹ ಬದಲಿಸುವುದಿಲ್ಲ ಎನ್ನಬಹುದು. ಮುಂದಿನ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಟೀಂ ಇಂಡಿಯಾ ಪಾಲ್ಗೊಳ್ಳಬೇಕಿದ್ರೆ ಟೂರ್ನಿಯು ಹೈಬ್ರಿಡ್ ಮಾದರಿಯಲ್ಲಿ ಆಯೋಜಿಸಬೇಕಿದೆ. ಈ ಅನಿವಾರ್ಯತೆ ಪಾಕ್ ಕ್ರಿಕೆಟ್ ಮಂಡಳಿಗೆ ಸವಾಲಾಗಿದೆ. ಇಡೀ ಟೂರ್ನಿಯು pakistan ದಲ್ಲೇ ನಡೆದ್ರು ಭಾರತದ ಪಂದ್ಯಗಳಿಗೆ ಶ್ರೀಲಂಕಾ ಅಥವಾ ಯುಎಇ ಆತಿಥ್ಯ ವಹಿಸುವ ಸಾಧ್ಯತೆ ಇದೆ. ಮತ್ತಷ್ಟು ಸ್ಪೋರ್ಟ್ಸ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.